ಹಾಯ್ ಫ್ರೆಂಡ್ಸ್, blreddyfamilyಗೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನೇನು ಅಂದ್ರೆ ದೇವಸ್ಥಾನದಾಗೆಲ್ಲ ತಿಂದಿರ್ತೇವ್ರಿ ಎಲ್ಲರೂ. ದಾಸೋಹದಾಗ ಏನು ಹುಗ್ಗಿ ಇರ್ತದಲ್ರಿ, ರವ್ದು ಹುಗ್ಗಿ ಎಷ್ಟು ಟೇಸ್ಟ್ ಆಯ್ತದಂತ್ರಿ. ಭಾಳ ಅಂದ್ರೆ ಭಾಳ ಸಖತ್ ಟೇಸ್ಟ್ ಆಯ್ತದ. ಬರೀ ಹುಗ್ಗಿನೇ ತಿಂದು ಬರೋಣ ಅಂತ ಅನ್ನಿಸ್ತದ, ಅಷ್ಟು ಟೇಸ್ಟ್ ಇರ್ತದ. ಅದೇ ಥರ ಈಗ ನಾವು ಮನ್ಯಾಗ ಯಾವ ಥರ ಹುಗ್ಗಿ ಮಾಡ್ಕೋಬೇಕು ಅಂತ ಹೇಳಿ ತೋರಿಸ್ತೀನಿ ರೀ. ಧಮ್ಮನ್ ರವೆ, ಧಮ್ಮನ್ ರವೆ ಅಂದ್ರೆ ಈಗ ದುಕಾನ್ದಾಗೆಲ್ಲ ಖರೀದಿ ಸಿಗ್ತದಲ್ರಿ ರವೆ. ಆ ರವ್ಲಿಂದ ಯಾವ ಥರ ದೇವಸ್ಥಾನದಾಗ ಮಾಡೋ ರೀತಿ ಹುಗ್ಗಿ ಯಾವ ಥರ ಮಾಡಬೇಕು ಮನ್ಯಾಗ ಅಂಥೇಳಿ ತೋರಿಸ್ಕೊಡ್ಬೇಕು ಅಂದ್ಕೊಂಡೀನಿ ರೀ ನಿಮಗೆಲ್ಲ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಫಸ್ಟ್ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸ್ದಾಗಿ ನೋಡ್ಲತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ಫಸ್ಟ್ ನನ್ನ ವಿಡಿಯೋ ನೋಡ್ಬೋದು ರೀ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯ್ತದ ಅಂತ ಅಂದ್ಕೊಂಡಿನಿ ಫ್ರೆಂಡ್ಸ್. ಪ್ಲೀಸ್ ಇಷ್ಟ ಆಯಿತು ಅಂದ್ರೆ ಒಂದು ಲೈಕ್ ಕೊಡಿರಿ. ಬರ್ರಿ ಈಗ ವಿಡಿಯೋ ಸ್ಟಾರ್ಟ್ ಮಾಡಮಿ. ಭಾಳ ಅಂದ್ರೆ ಭಾಳ ಸಖತ್ ಟೇಸ್ಟ್ ಆಗ್ತದ್ರಿ. ಯಾವ ಥರ ಅಂದ್ರೆ ತಿಂತಾ ಹೋದ್ರೆ ಹಾಗೆ ಹೊಟ್ಟೆಗೆ ಹೋಗ್ತಾ ಇರ್ಬೇಕ್ರಿ. ಇನ್ನು ಎಷ್ಟು ತಿಂದ್ರೂ ಸಹ ಇನ್ನೂ ತಿನ್ಬೇಕು, ಇನ್ನೂ ತಿನ್ಬೇಕಂತ ಅನಿಸ್ತದ, ಅಷ್ಟು ಟೇಸ್ಟ್ ಆಗ್ತದೆ ಈ ಹುಗ್ಗಿ. ನೀವು ಕೂಡ ಮಾಡಿ ನೋಡಿರಿ, ನೀವು ಖಂಡಿತ ಇಷ್ಟಪಡ್ತೀರಾ ಅಂತ ಅಂದ್ಕೊಂಡಿನಿ. ಬರ್ರಿ ಈಗ ಯಾವ ಥರ ಮಾಡ್ತೀನಿ ನಾನು ಅಂಥೇಳಿ ತೋರಿಸ್ತೀನಿ. ಫ್ರೆಂಡ್ಸ್ ನೋಡಿರಿ, ನಾನು ಇಲ್ಲಿ ದೊಡ್ಡ ಬೋಗಣಿ ತೊಗೊಂಡಿನಿ, ಸಣ್ಣ ಬೋಗಣಿ ಇಲ್ಲ ಅಂತ ಹೇಳ್ಬಿಟ್ಟು. ಒಂದೆರಡು ಕಪ್ಪಷ್ಟು ಧಮ್ಮನ್ ರವೆ ತೊಗೊಂಡಿನಿ ರೀ. ದುಕಾನ್ದಾಗ ಖರೀದಿ ಸಿಗ್ತದಲ್ಲ ಅದು ತೊಗೊಂಡಿನಿ. ನಿಮ್ಮ ಹತ್ರ ಗೋಧಿ ರವೆ ಇತ್ತು ಅಂದ್ರೆ ಭೀ ತೊಗೋರಿ. ಈಗ ನೋಡಿರಿ, ನಾನು ಇದಕ್ಕೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ತಿದ್ದೀನಿ ರೀ. ನಾನು ತುಪ್ಪ ಹಾಕಿದ್ರೆ ನಂಗೆ ಕೆಮ್ತದ ಅಂತ ಹೇಳ್ಬಿಟ್ಟು ಎಣ್ಣೆ ಹಾಕ್ತಿದ್ದೀನಿ. ಯಾಕಂದ್ರೆ ನೋಡಿರಿ, ನಂದು ಒಂದು ಐದಾರು ಬಾದಾಮನ್ನ ಈ ಥರ ಬರೀ ಕಟ್ ಮಾಡಿಕೊಂಡಿನಿ. ವಿಡಿಯೋ ಯಾಕೋ ಒಂದೊಂದು ಸತಿ ಕರ್ರಗೆ ಒಂದೊಂದು ಸತಿ ಚಂದ ಹೊಂಟದ ಫ್ರೆಂಡ್ಸ್, ಯಾಕೋ ಗೊತ್ತಿಲ್ಲ. ನೋಡಿರಿ, ಆದಷ್ಟು ಟ್ರೈ ಮಾಡತ್ತೀನಿ ಕ್ಲಿಯರ್ ಮಾಡ್ಲಿಕ್ಕೆ, ಬಟ್ ಯಾಕೋ ಹೊಂಟಿಲ್ಲ ರೀ. ನೋಡಿರಿ, ಒಂದು ಐದಾರು ಬಾದಾಮನ್ನ ಈ ಥರ ಬರೀಕ್ ತೊಗೊಂಡಿನಿ. ಯಾಕಂದ್ರೆ ನಾನು ಸ್ವಲ್ಪ ಜಾಸ್ತಿನೇ ಬರೀಕ್ ಕಟ್ ಮಾಡಿಕೊಂಡೀನಿ ರೀ, ಯಾಕಂದ್ರೆ ಬಾಯ್ದಾಗ ಚಂದ ಸಿಗ್ತಾವೆ ಜಾಸ್ತಿ ಅಂತ ಹೇಳ್ಬಿಟ್ಟು. ಹಾಗೆ ನೋಡಿರಿ, ಈಚ ಕಡೆ ಹೆಸ್ರು ಇಕ್ಕಿದ್ದೀನಿ ಹುಗ್ಗಿ ಮಾಡ್ಲಕ್ಕ. ಇವು ನೋಡಿರಿ, ಇದ್ರೊಳಗೆ ಕರ್ಕೋತಿದ್ದೀನಿ ನಾನು. ಫ್ರೆಂಡ್ಸ್, ನೀವು ತುಪ್ಪ ಹಾಕ್ಕೊಂಡು ಡ್ರೈ ಫ್ರೂಟ್ನ ಫ್ರೈ ಮಾಡ್ಕೊರಿ, ಭಾಳ ಟೇಸ್ಟ್ ಇನ್ನೂ ಜಾಸ್ತಿ ಬರ್ತದೆ. ನಂಗೆ ಕೆಮ್ಮು ಹತ್ತದ, ಸೀಸರ್ ಆಗಿದ್ದ ಅಂಥೇಳಿ ನಾನು ಇಲ್ಲಿ ಎಣ್ಣೆ ಹಾಕಿದ್ದೀನಿ, ಎಣ್ಣೆದಾಗ ಫ್ರೈ ಮಾಡ್ಕೊಳತ್ತೀನಿ ರೀ. ನೀವು ತುಪ್ಪ ಹಾಕ್ರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ. ಡ್ರೈ ಫ್ರೂಟ್ನ ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡಿದ್ರೆ ಸಾಕ್ರಿ. ನನ್ನ ಹತ್ರ ಬಾದಾಮ್ ಒಂದಿತ್ತು, ಅದಕ್ಕೆ ಅವೇ ಕಟ್ ಮಾಡಿಕೊಂಡಿನಿ. ಕಾಜು ಕಿಸ್ಮಿಸ್ ನಿಮಗೆ ಇಷ್ಟ ಇತ್ತು ಅಂದ್ರೆ ಅವನು ಹಾಕ್ಕೊಂಡು ಫ್ರೈ ಮಾಡ್ಕೊರಿ ತುಪ್ಪದಾಗ.
ಇವು ಸ್ವಲ್ಪ ಫ್ರೈ ಆಗಬೇಕು ಫ್ರೆಂಡ್ಸ್. ಬಾದಾಮು ನಾ ಕಾಜು ಕಿಸ್ಮಿಸ್ ಏನೂ ತೊಗೊಂಡಿಲ್ಲ. ಕಾಜು ಇಲ್ಲರಿ, ಕಿಸ್ಮಿಸ್ ಅವು, ಬಟ್ ಸರ್ದಿ ಆಗ್ತದ ನಂಗೆ ಅಂಥೇಳಿ ನಾನು ಕಿಸ್ಮಿಸಿ ತೊಗೊಂಡಿಲ್ಲ, ಖಾಲಿ ಬಾದಾಮಿ ಕಟ್ ಮಾಡಿ ಇಕ್ಕೊಂಡಿನಿ. ನೀವು ತುಪ್ಪ ಹಾಕೊಂಡು ಫ್ರೈ ಮಾಡ್ಕೊರಿ. ಮತ್ತು ಸರ್ದಿ ಆಗೋ ಸಲಿಂದ ಈಗ ನಾ ಉಂಡಂದ್ರೆ ನನ್ನ ಮಗನಿಗೂ ಸರ್ದಿ ಕೆಮ್ಮು ಸ್ಟಾರ್ಟ್ ಆಯ್ತದ, ಹಂಗಂಥೇಳಿ ಎಣ್ಣೆದಾಗೆ ಫ್ರೈ ಮಾಡ್ಕೊಳತ್ತೀನಿ. ಈಗ ನೋಡಿರಿ, ಚಂದ ಫ್ರೈ ಆಗ್ಯಾವ ಫ್ರೆಂಡ್ಸ್. ಇವು ನಾನು ಈಗ ಒಂದು ಚಾಯ್ ಕಪ್ನಾಗ ತೊಗೊಂಡಿನಿ. ನೋಡಿರಿ, ಈ ಥರ ಚಂದ ಫ್ರೈ ಆಗಬೇಕು, ಫುಲ್ ಬ್ಲ್ಯಾಕ್ ಆಗಬಾರ್ದು. ನಾನೀಗ ಒಂದು ಕಪ್ನಾಗ ತಕ್ಕೋತೀನಿ. ಹಾಂ, ಈಗ ನೋಡಿರಿ, ಹೆಸರು ಬಂದದ ಹೆಚ್ಚು ಕಡೆ. ಫ್ರೆಂಡ್ಸ್, ನಾನು ಹೆಸರು ಸ್ವಲ್ಪ ಜಾಸ್ತಿ ತೊಗೊಂಡೇನಿ ರೀ. ಯಾಕಂದ್ರೆ ಈಗ ನಾನು 1 ಕಪ್ ರವೆ ಹುಗ್ಗಿ ಮಾಡ್ಲತ್ತ ಅಂದ್ರೆ ಒಂದು 6 ಕಪ್ಪಷ್ಟು ಹುಗ್ಗಿ ಆಗ್ತದೆ ರೀ. ಅದು ಕುದ್ದಿ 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 ಜಾಸ್ತಿ ಆಗಿಬಿಡ್ತದೆ. ಹಾಗಾಗಿ ನಾನು ಹೆಸ್ರು ಸ್ವಲ್ಪ ಜಾಸ್ತಿನೇ ತೊಗೊಂಡೀನಿ ರೀ. ಈಗ ನೋಡಿರಿ, ಹೆಚ್ಚು ಕಡೆ ಇದನ್ನು ಇಕ್ಕೋತೀನಿ. ಇದ್ರೊಳಗೆ ಹೆಸ್ರು ಬಂದು ನೀರು ಹಾಕ್ತಿದ್ದೀನಿ ರೀ ನಾನು. ಫ್ರೆಂಡ್ಸ್, ನೋಡಿರಿ, ಹೆಸ್ರು ಬಂದದ. ಈಗ ನಾನು ಇದು ರವೆ ಹಾಕ್ತಿದ್ದೀನಿ. ರವಾಕ್ಕೆ ಹಂಗೆ ಬಿಡಬಾರ್ದು ರೀ, ಯಾಕಂದ್ರೆ ಉಂಡೆ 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 ಬರ್ತದೆ. ಈ ಥರ ರವೆ ಹಾಕ್ತಿಲ್ಕೆ ಈ ಥರ ಕಲಿಸ್ಬೇಕು. ಫ್ರೆಂಡ್ಸ್, ನಾನಿದು ಈಗ ಒಂದು ಕಡೆ ಕುದಿಲಿಕ್ಕೆ ಇಟ್ಬಿಟ್ಟು ಒಂದು ಕಡೆ ಚಾಯ್ ಇಕ್ಕಿದ್ದೀನಿ ರೀ ನಮ್ಮ ಪಪ್ಪಾಗ. ಇದು ಚಂದ ಕುದಿಬೇಕು ಫ್ರೆಂಡ್ಸ್. ನಡ್ಬಾಕ ಆಗ ಆಗ ಚಮಚಲಿಂದ ಕಲಿಸ್ತಾ ಇರಬೇಕು, ಇಲ್ಲಾಂದ್ರೆ ಉಂಡೆ ಉಂಡೆ ಆಗ್ತಾ ಬರ್ತದೆ. ಅದು ಎಷ್ಟು ಕುದೀತದ ಅಷ್ಟು ಗಟ್ಟಿ ಆಗ್ತಾ ಬರ್ತದೆ ರೀ. ಹಾಗಾಗಿ ಆಗಾಗ ನಾವು ಚಮಚಲಿಂದ ಕಲಿಸ್ತಾ ಇರಬೇಕು. ಎಷ್ಟು ಚಂದ ಕುದೀತದ ಅಷ್ಟು ಟೇಸ್ಟ್ ಕೊಡ್ತದ ಫ್ರೆಂಡ್ಸ್ ಇದು ಹುಗ್ಗಿ. ನೋಡಿರಿ, ನಡ್ನಡ್ಬಾಕ ಈ ಥರ ಕೈಲಿಂದ ಕಲಿಸ್ಬೇಕು ಚಮಚ ಹಚ್ಚಿ, ಇಲ್ಲಾಂದ್ರೆ ಉಂಡೆ ಉಂಡೆ ಕಟ್ತದ. ಚಂದ ಅಂದ್ರೆ ಬಕ್ಕುಳ್ ಚಂದ ಇದು ಹಾಲು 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 ಆಯ್ತದ ಫ್ರೆಂಡ್ಸ್. ಅಯ್ಯತನ ಚಂದ ಕುದಿಸ್ಕೋಬೇಕ್ರಿ ಇದಕ್ಕೆ ನಾವು.
ಫ್ರೆಂಡ್ಸ್, ಈಗ ನೋಡ್ರಿ, ಇದು ಚಂದ ಕುದ್ದಿ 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 ಎಲ್ಲೋ ಕಲರ್ ಇದ್ದಿ ರವೆ ಎಷ್ಟು ಬೆಳ್ಳಗಾಗ್ಯದ ಅಂತ ಹೇಳ್ಬಿಟ್ಟು. ಇದು ಆಲ್ಮೋಸ್ಟ್ ಕುದ್ದದ ಫ್ರೆಂಡ್ಸ್, ಇನ್ನೊಂದು ಸ್ವಲ್ಪ ಕುದಿಬೇಕು. ಈಗ ನೋಡ್ರಿ, ನಾನು ಬೆಲ್ಲ ಹಾಕ್ತಿದ್ದೀನಿ. ಬೆಲ್ಲನ ನಾವು 2 ಕಪ್ ರವೆ ತೊಗೊಂಡೇವು ಅಂದರೆ 2 ಕಪ್ ಬೆಲ್ಲ ಹಾಕಿದ್ರೆ ಪರ್ಫೆಕ್ಟ್ ರುಚಿ ಆಗ್ತದೆ ರೀ. ಈಗ ಇಲ್ಲಿ ಸ್ವಲ್ಪ ನೀರು ಕಡಿಮೆ ಅನ್ನಿಸ್ತು ಅಂದ್ರೆ ನೋಡಿರಿ, ನಾನು ಫಸ್ಟೇ ಹೆಸರು ಮಾಡ್ಕೊಂಡು ಇಟ್ಕೊಂಡಿದ್ದಲ್ಲ, ಅವು ನೀರು ಹಾಕ್ತಿದ್ದೀನಿ ಸ್ವಲ್ಪ. ಈಗ ಒಂದು ಸರ್ತಿ ಕಲಿಸ್ತೀನಿ. ಹಾಂ, ಈಗ ನೋಡ್ರಿ, ನಾ ಇಲಚ್ಚಿ ಪೌಡರ್ ಕೊಟ್ಟಿದ್ದಿಲ್ಲ, ಅದಕ್ಕೆ ಸ್ವಲ್ಪ ಒಂದು 4 ಇಲಚ್ಚಿ ತೊಗೊಂಡು ಸ್ವಲ್ಪ ಸಕ್ಕರೆ ಹಾಕಿ ಕುಟ್ಕೊಳತ್ತೀನಿ ರೀ ನಾನು. ಇಲಚ್ಚಿ ಪೌಡರ್ ಹಾಕಿದ್ರೆ ಚಂದ ಸ್ಮೆಲ್ ಬರ್ತದೆ ರೀ, ಹಾಗೆ ಜಾಸ್ತಿ ತಿನ್ಬೇಕಂತ ಅನ್ನಿಸ್ತದ ನಮ್ಗೆ. ನೋಡ್ರಿ, ಎಷ್ಟು ಚಂದ ನೈಸಾಗಿ ಪೌಡರ್ ಆಯಿತು. ಈ ಥರ ಮಾಡ್ಕೊಂಡ್ರೆ ಐತ್ರಿ ಯಾವಾಗಿಂದ ಅವಾಗ ಬೇಕಾದ್ರೆ, ಇಲ್ಲ ಒಮ್ಮೆ ಕುಟ್ಟಿಕೋರ್ನು ಬರ್ತದ. ಕುಟ್ಟಿದಾಗ್ಯದ್ರಿ ನಮ್ಮಲ್ಲಿ, ಅದಕ್ಕೆ ಈಗ ಸದ್ಯಕ್ಕೆ ಬೇಕು ಅಂತ ಹೇಳ್ಬಿಟ್ಟು ನಾನು ಗ್ಯಾಸ್ ಕಟ್ಟಿ ಮೇಲೆ ಈ ಥರ ಮೇಲಿಂದ ಮಾಡ್ಕೊಳತ್ತೀನಿ. ನೋಡ್ರಿ, ಎಷ್ಟು ಚಂದ ನೈಸ್ ಪೌಡರ್ ಆಯಿತು ಅಂಥೇಳಿ. ಈಗ ಇದನ್ನು ಹಾಕ್ತೀನಿ ರೀ ನಾನು ಹುಗ್ಗಿಗೆ. ಫ್ರೆಂಡ್ಸ್ ನೋಡ್ರಿ, ಒಂದು ಕಡೆ ಬೆಲ್ಲನೂ ಹಾಕಿದ್ದಾಯ್ತು. ಈಗ ಚಂದ ಬೆಲ್ಲ ಕರಗಬೇಕು ರೀ. ಆಲ್ಮೋಸ್ಟ್ ಬೆಲ್ಲ ಕರಗೋದಾಗ್ಯದ. ಈಗ ನೋಡ್ರಿ, ಒಂದೇ ಒಂದು ಚಿಟ್ಕೆ ಅಷ್ಟೇ ಉಪ್ಪು ಹಾಕ್ಬೇಕು ರೀ. ಉಪ್ಪು ಯಾವುದೇ ಸ್ವೀಟ್ ಮಾಡ್ಲವು ಸ್ವಲ್ಪ ಉಪ್ಪು ಹಾಕ್ದೇವು ಅಂದ್ರೆ ಟೇಸ್ಟ್ ಮಸ್ತ್ ಅಂದ್ರೆ ಭಾಳ ಚಂದ ಎಕ್ಸ್ಟ್ರಾ ಆಯ್ತದ ರೀ ಟೇಸ್ಟು. ಅಷ್ಟು ಮಸ್ತ್ ಬರ್ತದೆ ಟೇಸ್ಟು. ಯಾವುದೇ ಸ್ವೀಟ್ ಮಾಡಲಿ, ಹುಗ್ಗಿ ಮಾಡಲಿ, ಹೋಳ್ಗೆ ಮಾಡಲಿ, ಎಲ್ಲದ್ರಲ್ಲೂ ಸ್ವಲ್ಪ ಸ್ವಲ್ಪ ಉಪ್ಪು ಹಾಕಿದೆ ಅಂದ್ರೆ ಭಾಳ ಚಂದ ಟೇಸ್ಟ್ ಬರ್ತದೆ. ಈಗ ನೋಡಿರಿ, ಇಲಚ್ಚಿ ಪೌಡರ್ ಹಾಕ್ತಿದ್ದೀನಿ ನಾನು. ಈಗ ಇದು ಚಂದ ಕಲ್ಸ್ಕೊತೀನಿ ರೀ ಒಂದು ಸತಿ. ಕೆಲವೊಬ್ರು ಏನು ಮಾಡ್ತಾರೆ ಅಂದ್ರೆ, ನಾವು ರವೆ ಕುದಿಸ್ತೇವಲ್ಲ ರೀ, ಅವಾಗೇ ಬೆಲ್ಲ ಸಕ್ಕರೆ ಹಾಕಿಬಿಡ್ತಾರೆ. ನಾವು ಫಸ್ಟೇ ಬೆಲ್ಲ ಸಕ್ಕರೆ ಹಾಕಿದೆವು ಅಂದ್ರೆ ರವೆ ಜಲ್ದಿ ಕುದಿಯಂಗಿಲ್ಲ. ಅದಕ್ಕೆ ರವೆ ಕುದ್ದಿದ್ಮೇಲೆ ಸಕ್ಕರೆ ಆಗಲಿ ಬೆಲ್ಲ ಆಗಲಿ ಹಾಕಬೇಕು.
ಇದಕ್ಕೆ ಇನ್ನೊಂದು ಸ್ವಲ್ಪ ಕುದಿಲಕ್ಕೆ ಬಿಡ್ತೀನಿ ರೀ ನಾನು. ಕುದಿ ಕುದಿ ಸ್ವಲ್ಪ ಗಟ್ಟಿ ಥಿಕ್ ಆಗಬೇಕು, ಅಲ್ಲಿವರೆಗೂ ಕುದಿಲಕ್ಕೆ ಬಿಡ್ತೀನಿ. ನೋಡಿರಿ, ಎಷ್ಟು ಚಂದ ಕುದಿಲತ್ತದ, ಕಲರ್ ಎಲ್ಲ ಮಸ್ತ್ ಬಂದದ. ಈಗ ಇನ್ನೊಂದು ಸ್ವಲ್ಪ ಗಟ್ಟಿ ಆಯ್ತು ಅಂದ್ರೆ ಇದ್ರೊಳಗೆ ನಾವು ಹಾಲು ಹಾಕೋಬೋದು ರೀ. ಹಾಲು ಹಾಕೋರು ಟೇಸ್ಟ್ ಇನ್ನೂ ಹೆಚ್ಚು ಕೊಡ್ತದ ಹುಗ್ಗಿ. ಫ್ರೆಂಡ್ಸ್, ನೋಡಿರಿ, ಚಂದ ಕುದ್ದಿ ಕುದ್ದಿ ಸ್ವಲ್ಪ ಗಟ್ಟಾಗ್ಯದ. ನೀವು ನೋಡ್ತಿರ್ಬೋದು, ಬೊಗಣಿ ಬೆಲ್ಲಿದೆಲ್ಲ ಸೈಡ್ ಸೈಡಿಂದೆಲ್ಲ ಬಿಡ್ಲತ್ತದ. ನೋಡಿರಿ, ಗ್ಯಾಸ್ ಫುಲ್ ಬರೀಕ್ ಇಕ್ಕಿದ್ದೀನಿ ನಾನು. ಈಗ ಇವು ಬಾದಾಮಿ ಏನು ಫ್ರೈ ಮಾಡ್ಕೊಂಡಿನಲ್ರಿ ಎಣ್ಣೆಗೆ, ಅವು ಹಾಕ್ತಿದ್ದೀನಿ. ಒಂದು ಸರ್ತಿ ಚಂದ ಕಲಸ್ಕೋಬೇಕು ರೀ ಅವು ಹಾಕಿದ್ಮೇಲೆ. ನೋಡಿರಿ, ಹುಗ್ಗಿ ರೆಡಿ, ರವ್ದು ಹುಗ್ಗಿ ರೆಡಿ ಆಯಿತು. ನೀವು ಹೀಗೆ ಊಟ ಮಾಡ್ತೀನಂದ್ರೂ ಹೀಗೆ ತಿನ್ಬೋದು, ಇಲ್ಲ ಸ್ವಲ್ಪ ಹಾಲು ಹಾಕೋತೀನಂದ್ರೆ ಹಾಲು ಹಾಕೋಬೋದು. ಹಾಲು ಹಾಕ್ದೇವು ಅಂದ್ರೆ ಎಕ್ಸ್ಟ್ರಾ ಟೇಸ್ಟ್ ಕೊಡ್ತದ್ರಿ ನಿಮ್ಗೆ. ಹಾಗಾಗಿ ನಾನು ಇಲ್ಲಿ ಸ್ವಲ್ಪ ಹಾಲು ಹಾಕ್ತೀನಿ. ಫ್ರೆಂಡ್ಸ್, ನೋಡಿರಿ, ನಾನು ಇಲ್ಲಿ 1 ಕಪ್ಪಷ್ಟು ಹಾಲು ಹಾಕ್ತಿದ್ದೀನಿ. ಇದ್ರೊಳಗೆ ನಾ ಫ್ರೈ ಮಾಡಿಕೊಂಡಿದ್ದಲ್ರಿ, ಅದ್ರೊಳಗೆ ಅದೇ ಕಪ್ನಾಗ ಹಾಲು ಹಾಕ್ಕೊಂಡೀನಿ. ಈಗ ನೋಡಿರಿ, ಚಂದ ಕಲಸ್ಕೋಬೇಕು. ನಾವು ಕುದಿಯಪರಿ ಹಾಲು ಹಾಕ್ದಂದ್ರೆ ಹಾಲು ಒಡಿತಾವ್ರಿ. ಲಾಸ್ಟಿಗೆ ಹಾಲು ಹಾಕೋಬೇಕು ನಾವು. ಭಾಳ ಅಂದ್ರೆ ಭಾಳ ಟೇಸ್ಟಿ ಕೊಡ್ತದೆ. ನೀವು ನೋಡ್ತಿರ್ಬೋದು ಎಷ್ಟು ಮಸ್ತ್ ಬಂದದ ಟೆಕ್ಸ್ಚರ್ ಅಂತೇಳಿ. ಟೇಸ್ಟ್ ಕೂಡ ಅಷ್ಟೇ ಸೂಪರಾಗಿರ್ತದೆ ರೀ. ನೀವು ಕೂಡ ಮಾಡಿ ನೋಡಿರಿ.
ನಿಮಗೆ ಬೇಕಾಗಿತ್ತು ಅಂದ್ರೆ ಲಾಸ್ಟಿಗೆ ಸ್ವಲ್ಪ ತುಪ್ಪ ಹಾಕೋರಿ, ಇನ್ನೂ ಟೇಸ್ಟ್ ಜಾಸ್ತಿ ಆಯ್ತದ. ನೋಡಿರಿ, ದೇವಸ್ಥಾನದಾಗ ಮಾಡೋ ರೀತಿ ಹುಗ್ಗಿ ರೆಡಿ ಆಯಿತು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದ್ರಿ. ನೀವು ಕೂಡ ಮಾಡಿ ನೋಡಿರಿ. ನಾ ಹೇಳೋ ರೀತಿ ಮಾಡಿ ಫ್ರೆಂಡ್ಸ್, ಸೇಮ್ ದೇವಸ್ಥಾನದಾಗ ಯಾವ ರೀತಿ ಮಾಡ್ತೀರಿ ಅದೇ ಟೇಸ್ಟ್ ಕೊಡ್ತದ್ರಿ.
ಈಗ ನೋಡಿರಿ, ಗ್ಯಾಸ್ ಆಫ್ ಮಾಡ್ತಿದ್ದೀನಿ ನಾಡು. ನಿಮಗೂ ಈ ಹುಗ್ಗಿ ಇಷ್ಟ ಆಯಿತು ಅಂತ ಅಂದ್ಕೊಂಡಿನಿ ರೀ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್ ನನ್ನ ಚಾನಲ್ಗೆ. Thanks for watching.